ದೊಡ್ಡ ಮನೆಯಲ್ಲಿರೋರ್ಗಾಗಿ ಬಂದ್ರು ಮನೆ ಮಂದಿ.
ಇವ್ರು ಐದು ಜನ ಹುಡುಗರು ಬಿಟ್ರೆ ನಿಮ್ಗೆ ಇಷ್ಟ ಆಗಿರೋರು ಯಾರು?
ಎಲ್ಲಾ ಫ್ಯಾಮಿಲಿ ಕೇಳಿದ್ರು ಎಲ್ಲರಿಗೂ ಬೇಜಾರ್ ಮಾಡ್ತೀರಾ ನಮ್ಮ ಮಕ್ಕಳಿಗೆ ಅನ್ಕೊಂಡು ಯಾರು ಹೇಳಲ್ಲ.
ಹಾಯ್ ಬೋಜು, ನೀ ಇಲ್ಲದೆ ಅಡ್ಗೆ ಮಾಡೋದಕ್ಕೂ ಮನಸ್ಸು ಬರ್ತಿಲ್ಲ. ನನಗೋಸ್ಕರ ನೀನು ಇವಾಗ ಏನಾದರೂ ಅಡ್ಗೆ ಮಾಡಿ ಕಳುಹಿಸಿಕೊಡು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ತೆಗೀರಿ.
ದೊಡ್ಡ ಮನೆಯಲ್ಲಿರೋರ್ಗಾಗಿ ಬಂದ್ರು ಮನೆ ಮಂದಿ.
ಇವ್ರು ಐದು ಜನ ಹುಡುಗರು ಬಿಟ್ರೆ ನಿಮ್ಗೆ ಇಷ್ಟ ಆಗಿರೋರು ಯಾರು?
ಎಲ್ಲಾ ಫ್ಯಾಮಿಲಿ ಕೇಳಿದ್ರು ಎಲ್ಲರಿಗೂ ಬೇಜಾರ್ ಮಾಡ್ತೀರಾ ನಮ್ಮ ಮಕ್ಕಳಿಗೆ ಅನ್ಕೊಂಡು ಯಾರು ಹೇಳಲ್ಲ.
ಹಾಯ್ ಬೋಜು, ನೀ ಇಲ್ಲದೆ ಅಡ್ಗೆ ಮಾಡೋದಕ್ಕೂ ಮನಸ್ಸು ಬರ್ತಿಲ್ಲ. ನನಗೋಸ್ಕರ ನೀನು ಇವಾಗ ಏನಾದರೂ ಅಡ್ಗೆ ಮಾಡಿ ಕಳುಹಿಸಿಕೊಡು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ತೆಗೀರಿ.
ದೊಡ್ಡ ಮನೆಯಲ್ಲಿರೋರ್ಗಾಗಿ ಬಂದ್ರು ಮನೆ ಮಂದಿ.
ಇವ್ರು ಐದು ಜನ ಹುಡುಗರು ಬಿಟ್ರೆ ನಿಮ್ಗೆ ಇಷ್ಟ ಆಗಿರೋರು ಯಾರು?
ಎಲ್ಲಾ ಫ್ಯಾಮಿಲಿ ಕೇಳಿದ್ರು ಎಲ್ಲರಿಗೂ ಬೇಜಾರ್ ಮಾಡ್ತೀರಾ ನಮ್ಮ ಮಕ್ಕಳಿಗೆ ಅನ್ಕೊಂಡು ಯಾರು ಹೇಳಲ್ಲ.
ಹಾಯ್ ಬೋಜು, ನೀ ಇಲ್ಲದೆ ಅಡ್ಗೆ ಮಾಡೋದಕ್ಕೂ ಮನಸ್ಸು ಬರ್ತಿಲ್ಲ. ನನಗೋಸ್ಕರ ನೀನು ಇವಾಗ ಏನಾದರೂ ಅಡ್ಗೆ ಮಾಡಿ ಕಳುಹಿಸಿಕೊಡು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ತೆಗೀರಿ.
ದೊಡ್ಡ ಮನೆಯಲ್ಲಿರೋರ್ಗಾಗಿ ಬಂದ್ರು ಮನೆ ಮಂದಿ.
ಇವ್ರು ಐದು ಜನ ಹುಡುಗರು ಬಿಟ್ರೆ ನಿಮ್ಗೆ ಇಷ್ಟ ಆಗಿರೋರು ಯಾರು?
ಎಲ್ಲಾ ಫ್ಯಾಮಿಲಿ ಕೇಳಿದ್ರು ಎಲ್ಲರಿಗೂ ಬೇಜಾರ್ ಮಾಡ್ತೀರಾ ನಮ್ಮ ಮಕ್ಕಳಿಗೆ ಅನ್ಕೊಂಡು ಯಾರು ಹೇಳಲ್ಲ.
ಹಾಯ್ ಬೋಜು, ನೀ ಇಲ್ಲದೆ ಅಡ್ಗೆ ಮಾಡೋದಕ್ಕೂ ಮನಸ್ಸು ಬರ್ತಿಲ್ಲ. ನನಗೋಸ್ಕರ ನೀನು ಇವಾಗ ಏನಾದರೂ ಅಡ್ಗೆ ಮಾಡಿ ಕಳುಹಿಸಿಕೊಡು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.